Imagine ಹತ್ತು ಸಾವಿರ ರೂಪಾಯಿ ಅಷ್ಟು ನಿಮ್ಮ ಅಮೌಂಟ್ ಇನ್ವೆಸ್ಟ್ ಮಾಡ್ತಿದ್ದೀರಾ, ಇಪ್ಪತ್ತು ವರ್ಷಕ್ಕೆ ನೀವು ಮಾಡಿದ್ದೀರಾ ಅಂತ ಅನ್ಕೊಳ್ಳೋಣ. ವರ್ಷದಿಂದ ವರ್ಷಕ್ಕೆ ಹದಿಮೂರು ಪರ್ಸೆಂಟೇಜ್ ರಿಟರ್ನ್ ನಿಮಗೆ ಬಂದಿದೆ ಅಂತ ನೋಡ್ತೀವಿ ಅಂತಂದರೆ at the end of twenty years ನಿಮ್ಮ ಹತ್ರ ಒನ್ ಪಾಯಿಂಟ್ ಒನ್ ಫೈವ್ ಕ್ರೋರ್ಸ್ನಷ್ಟು ಅಮೌಂಟು ಇರುತ್ತೆ. ಬಟ್ ಇದೇ example very very important, instead of thirteen percentage twelve point five percentage, ಬರೀ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಕಡಿಮೆ ಆಗಿದೆ ಅಂತಂದರೆ ಒನ್ ಪಾಯಿಂಟ್ ಜೀರೋ ಸೆವೆನ್. ನೋಡೋಕೆ ಒನ್ ಪರ್ಸೆಂಟೇಜ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳಾದ್ರೂ ಕೂಡ ಲಾಂಗ್ ಟರ್ಮಲ್ಲಿ ತುಂಬ ಇಂಪ್ಯಾಕ್ಟನ್ನು ನಮ್ಮ ಓವರ್ ಆಲ್ ಅಮೌಂಟ್ಗೆ ಆ್ಯಸ್ ಅನ್ ಇನ್ವೆಸ್ಟರ್ ನೋಡ್ತೀವಿ ಅಂತಂದ್ರೆ ನಮ್ಮ ಅಮೌಂಟ್ಗೆ ತಂದುಕೊಡುತ್ತೆ ಈ ರೀತಿಯಾದಂಥ ಬದಲಾವಣೆಗಳು. ಆ್ಯಂಡ್ ಏನಕ್ಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂತಂದರೆ ಸುಮಾರು ಜನಗಳು, ಇನ್ಫ್ಯಾಕ್ಟ್ ನನಗೆ ಗೊತ್ತಿರತಕ್ಕಂತಹ ಸುಮಾರು ಜನಗಳೇ ಮ್ಯೂಚುವಲ್ ಫಂಡ್ಸ್ಗಳಿಗೆ one percent one point five ಪರ್ಸೆಂಟೇಜ್ನಷ್ಟು expense ರೇಷಿಯೋಸ್ನ ಕೊಟ್ಕೊಂಡು ಕೂತ್ಕೊಂಡಿದ್ದಾರೆ. ವೆರಿನ್ ಸೇಮ್ ಆಪ್ಷನನ್ನು ಒನ್ ಪರ್ಸೆಂಟೇಜ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ನಷ್ಟು ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋಸ್ಗಳನ್ನು ಇಟ್ಕೊಳ್ಳೋದ್ರ ಮೂಲಕ ಇವತ್ತಿನ ಮಟ್ಟಿಗೆ ಎಫಿಷಿಯೆಂಟಾಗಿ ಇನ್ವೆಸ್ಟ್ ಮಾಡಲಿಕ್ಕೆ ಆಪ್ಷನ್ಸ್ಗಳು ಮಾರ್ಕೆಟಲ್ಲಿದೆ. ಅದ್ರ ಬಗ್ಗೆ ಜಾಸ್ತಿ ಜನ ಗಮನ ಹರಿಸ್ತಿಲ್ಲ. ಆ್ಯಂಡ್ ಇದರ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡ್ತೀವಿ ಅಂತಂದರೆ mutual funds is a better option, but ಅದಕ್ಕಿಂತ ಬೆಟರ್ ಆಪ್ಷನ್ ಅಂತ ಹೇಳ್ಬೋದು ಇ ಟಿ ಎಫ್. ಏನಕ್ಕೆ ಇದು ಬೆಟರ್ ಆಪ್ಷನ್ ಆಗುತ್ತೆ, ಹಾಗೆ ಯಾವ ರೀತಿ ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ ಮಾಡ್ಬೋದು, ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಲಾಂಗ್ ಟರ್ಮ್ಗೆ ಇಲ್ಲಪ್ಪ ನಾನು ಮಂತ್ ಆನ್ ಮಂತ್ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಕಡೆಯಿಂದ ಅಮೌಂಟ್ ಇನ್ವೆಸ್ಟ್ ಆಗಲಿ ಆಟೋಮೆಟಿಕ್ ಯಾವ ರೀತಿ ಮಾಡ್ಬೋದು ಮಂತ್ ಆನ್ ಮಂತ್ ಇನ್ವೆಸ್ಟ್ಮೆಂಟ್ಸ್ಗಳನ್ನು ನಿಮ್ಮ ಕಡೆಯಿಂದ ಜಾಸ್ತಿ ಟೈಮ್ ಕೊಡ್ದೇ ಲಾಂಗ್ ಟರ್ಮಲ್ಲಿ ವೆಲ್ತ್ ಬಿಲ್ಡ್ ಮಾಡತಕ್ಕಂಥ ಒಂದು ಪಾಸಿಬಿಲಿಟೀಸ್ಗಳನ್ನು ಇ ಟಿ ಎಫ್ಸ್ ಹಾಗೆ ಸ್ಟಾಕ್ಸ್ಗಳ ಮೂಲಕ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ ವಿತ್ ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್. ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋ ನೋಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. So let's get started. First of all, ನೀವು ಬಿಗಿನರ್ಸೇ ಇರ್ಬೋದು ಅಥವಾ ಇವಾಗ ಇಂಟರ್ಮೀಡಿಯೇಟ್ ಇದ್ದೀರಾ ಅಂತಂದ್ರೂ ಕೂಡ ಯೂಶ್ವಲಿ mutual funds ಸಹಿ ಹೇ ಅಂತಕ್ಕಂಥ ಒಂದು ಪ್ಯಾಟರ್ನ್ ನಾವು ನೋಡ್ಕೊಂಡು ಬಂದಿದ್ದೀವಿ, which is a good thing. ಅಂದರೆ ಒಂದೇ ಸ್ಟಾಕು ಒಂದೇ ಒಂದು ಬಿಸ್ನೆಸ್ ಮೇಲೆ ನೀವು ಇನ್ವೆಸ್ಟ್ ಮಾಡಲ್ಲ, ಮಲ್ಟಿಪಲ್ ಬಿಸ್ನೆಸ್ಗಳಲ್ಲಿ ಲಾಂಗ್ ಟರ್ಮ್ಗೆ ನೀವು ಇನ್ವೆಸ್ಟ್ ಮಾಡಲಿಕ್ಕೆ ಕಡಿಮೆ ಅಮೌಂಟಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಒಂದು ಅವಕಾಶಗಳನ್ನು mutual funds ತಂದುಕೊಡುತ್ತೆ. ಬಟ್ ಇದರ ಜೊತೆಗೇನೆ ಬರ್ತಕ್ಕಂತಹ ನ್ಯೂ ಏಜ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು, ಇದನ್ನು ಇ ಟಿ ಎಫ್ ಅಂತ ಕರೀತಾರೆ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್. ಬೇಸಿಕಲಿ ಏನು ಡಿಫರೆನ್ಸ್ ಆಗುತ್ತೆ ಅಂತಂದರೆ ವೆರಿ ಇಂಪಾರ್ಟೆಂಟ್, ಇದು ಕೇಳಿಸ್ಕೊಳ್ಳಿ. Mutual funds E T Fs work ಆಗೋ ರೀತಿ ಒಂದೇನೆ, ಬ ಮಲ್ಟಿಪಲ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಥೀಮ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಸೆಕ್ಟರ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಸ್ಟ್ರಾಟಜಿ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಯಾವ ರೀತಿಯಾದಂತಹ ನಿಮಗೆ ಯಾವ ರೀತಿಯಾದಂಥ ಒಂದು ಆಯ್ಕೆಗಳು ಬೇಕೋ ಆ ಆಯ್ಕೆಗಳಿಗೆ ತಕ್ಕ ಹಾಗೆ ನೀವು ಮ್ಯೂಚುವಲ್ ಫಂಡ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು, ಇ ಟಿ ಎಫ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಬಟ್ ಮೇನ್ ಡಿಫರೆನ್ಸ್ ಏನಪ್ಪ ಅಂತ ಅಂದರೆ ಎಫರ್ಟ್ ರಿಕ್ವೈರ್ಡ್ ಏನಿದೆಯೋ mutual funds ಕಡೆಯಿಂದ ಅಥವಾ ಒಂದು ಫಂಡ್ ಮ್ಯಾನೇಜ್ಮೆಂಟ್ ಟೀಮಿಂದ ಎಫರ್ಟ್ ರಿಕ್ವೈರ್ಮೆಂಟ್ ಏನಿದೆಯೋ ಅದು ಇ ಟಿ ಎಫ್ಸ್ಗಳಲ್ಲಿ ಕಡಿಮೆ ಇರುತ್ತೆ. ಈ ಉದ್ದೇಶವಾಗಿ ಇ ಟಿ ಎಫ್ಸ್ಗಳಲ್ಲಿ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತೀವಿ ನಾವು. So basically actively managed mutual fund, ತುಂಬ ಆಕ್ಟಿವ್ ಆಗಿ ತಲೆ ಕೆಡಿಸ್ಕೊಂಡು ಅವರು ಮ್ಯೂಚುವಲ್ ಫಂಡ್ ಆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಂತಂದರೆ ಆಬ್ವಿಯಸ್ಲಿ ಜಾಸ್ತಿ ಎಕ್ಸ್ಪೆನ್ಸ್ ರೇಷಿಯೋಸ್ಗಳಿರುತ್ತೆ, ಜಾಸ್ತಿ ಚಾರ್ಜ್ ನಿಮ್ಗೆ ಹಾಕ್ತಾರೆ. One percent, one point five percent, even two ಪರ್ಸೆಂಟೇಜ್ನಷ್ಟು charge ಮಾಡ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಇವತ್ತಿನ ಮಟ್ಟಿಗಿದೆ. ವೆರಿನ್ ಇ ಟಿ ಎಫ್ಸ್ಗಳಲ್ಲಿ ಜಾಸ್ತಿ ಎಫರ್ಟ್ ಇನ್ವಾಲ್ವ್ಮೆಂಟ್ ಇರಲ್ಲ. ಈಗ ಒಂದು ಕಡೆಗೆ ನಿಫ್ಟಿ ಇದೆಯಪ್ಪ, ನಿಫ್ಟಿನ ಕಾಪಿ ಪೇಸ್ಟ್ ಮಾಡಬೇಕು, ಅದರಲ್ಲಿ ಏನು ಮೂವ್ಮೆಂಟ್ ಬರುತ್ತೋ ಅದನ್ನು ಕಾಪಿ ಪೇಸ್ಟ್ ಮಾಡಬೇಕು ಅಂತಕ್ಕಂಥ ಒಂದು ಇಂಟೆನ್ಷನ್ ಅವ್ರಿಗಿರುತ್ತೆ. ಸೊ ಹಾಗಾಗಿ ಇವನ್ ಅಲ್ಗರಿದಮಿಕಲಿ ಕಂಪ್ಯೂಟರ್ನ ಇಟ್ಕೊಳ್ಳೋದ್ರ ಮೂಲಕ ನಾವು ಒಂದು ವಿಷಯವನ್ನು ಮ್ಯಾನೇಜ್ ಮಾಡ್ಬೋದು, ಅವರು ಜಾಸ್ತಿ ಒಂದು ಎಫರ್ಟ್ ರಿಕ್ವೈರ್ಮೆಂಟ್ ಇರಲ್ಲ. ಹಾಗಾಗಿ ಎಕ್ಸ್ಪೆನ್ಸ್ ರೇಷಿಯೋಸ್ಗಳು ಕಡಿಮೆ ಇರುತ್ತೆ. ಎರಡನೇ ಬೆಟರ್ ಆಪ್ಷನ್ ಏನು ಅಂತಂದರೆ, mutual funds ಏನಿದೆಯೋ ಎಂಡ್ ಆಫ್ the ಡೇಗೆ ಸೆಟ್ಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಎಲೆಕ್ಷನ್ ಡೇ ಎಲೆಕ್ಷನ್ ಡೇ ದಿನ ಒಂದು ಐದು ಆರು ಪರ್ಸೆಂಟೇಜ್ ಮಾರ್ಕೆಟ್ ಬಿದ್ದಿದೆ, ಲೈವಲ್ಲಿ ನೀವು ಬೈ ಮಾಡಬೇಕು, ಸ್ಟಾಕ್ಸ್ಗಳನ್ನು ಬೈ ಮಾಡ್ಬೋದು ನೀವು. ಬಟ್ ಬಂಚ್ ಆಫ್ ಸ್ಟಾಕ್ಸ್ಗಳನ್ನು ಒಂದು ಇಪ್ಪತ್ತು ಮೂವತ್ತು ಸ್ಟಾಕ್ಸ್ಗಳನ್ನು ಒಂದೇ ಕಡೆಗೇ ಬೈ ಮಾಡ್ತಕ್ಕಂಥ ಆಪ್ಷನ್ನು ಲೈವ್ ಮಾರ್ಕೆಟಲ್ಲಿ ತಂದುಕೊಡುತ್ತೆ E T F. Wherein mutual funds end of the ಡೇಗೆ ಸೆಟ್ಲ್ ಆಗುತ್ತೆ, ಮಾರ್ಕೆಟ್ ಕ್ಲೋಸ್ ಆದಮೇಲೆ ನಿಮ್ಗೆ ಅವಕಾಶಗಳು ಸಿಗುತ್ತೆ. ಹಾಗಾಗಿ ಇ ಟಿ ಎಫ್ಗಳೇನಿದೆಯೋ ಲೈವಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಲೈವ್ ಮಾರ್ಕೆಟಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಬೋದು ಇ ಟಿ ಎಫ್ಸ್ಗಳ ಮೂಲಕ. ಆ್ಯಂಡ್ ಮೂರನೇದು ಟರ್ನ್ ಓವರ್ ಎಫಿಷಿಯನ್ಸಿ ಅಂತ ಹೇಳ್ಬೋದು. Basically in simple words, actively managed mutual ಫಂಡ್ಸ್ಗಳೇನಿರುತ್ತೋ ತುಂಬ ಟ್ರಾನ್ಸಾಕ್ಷನ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ರೆಗ್ಯುಲರ್ ಆಗಿ ಟ್ರಾನ್ಸಾಕ್ಷನ್ಸ್ಗಳನ್ನ ಮಾಡಬೇಕು ಅಂತಂದರೆ ಅವ್ರ ಕಡೆಯಿಂದ ಟ್ಯಾಕ್ಸು ಅದು ಇದು ಬೇಸಿಕಲಿ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಟರ್ನ್ ಓವರ್ ರೇಷಿಯೋಸ್ಗಳು ಯೂಶುವಲಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಜಾಸ್ತಿ ಇರುತ್ತೆ, ಟರ್ನ್ ಓವರ್ ರೇಷಿಯೋಸ್ಗಳು ಇ ಟಿ ಎಫ್ಸ್ಗಳಲ್ಲಿ ಕಡಿಮೆ ಇರುತ್ತೆ. Because as like ಒಂದು ಆರು ತಿಂಗಳು ಮೂರು ತಿಂಗಳಿಗೆ ಒಂದ್ಸತಿ ಮಾತ್ರ ವೇರಿಯೇಷನ್ಸ್ಗಳನ್ನ ಮಾಡ್ತಾ ಇರ್ತಾರೆ, ರೆಗ್ಯುಲರ್ ಆಗಿ ಚೇಂಜಸ್ಗಳನ್ನು ಇ ಟಿ ಎಫ್ಸ್ಗಳಲ್ಲಿ ಮಾಡಲ್ಲ. ಸೊ ಹಾಗಾಗಿ ಇ ಟಿ ಎಫ್ಸ್ಗಳಲ್ಲಿ ಕಡಿಮೆ ಖರ್ಚುಗಳು ಬರುತ್ತೆ, ಕಡಿಮೆ ಖರ್ಚು ನಿಮಗೂ ಕೂಡ ಆಗುತ್ತೆ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ. ಆ್ಯಂಡ್ ನೆಕ್ಸ್ಟ್ ರಿಸ್ಕ್ ಅಂತ ಹೇಳ್ಬೋದು. ಬೇಸಿಕಲಿ ಎರಡು ರೀತಿಯಾದಂಥ ರಿಸ್ಕ್ಗಳು ಬರುತ್ತೆ ನೀವು mutual funds ಅಥವಾ ಇ ಟಿ ಎಫ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ. ಒಂದು ಮಾರ್ಕೆಟ್ ರಿಸ್ಕ್. ನೀವು ಈಗ ಫಾರ್ ಎಕ್ಸಾಂಪಲ್ ನಿಫ್ಟಿ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಮ್ಯೂಚುವಲ್ ಫಂಡ್ ಇರ್ಬೋದು, ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಮಾರ್ಕೆಟಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಫ್ಲಕ್ಚುಯೇಷನ್ಸ್ಗಳ ಒಂದು ರಿಸ್ಕ್ ಏನಿರುತ್ತೋ ಅದು ನಿಮ್ಗೆ ಆಟೋಮೆಟಿಕಲಿ ಬರುತ್ತೆ ಎರಡು ಕಡೆನೂ. ಬಟ್ ಮ್ಯೂಚುವಲ್ ಫಂಡ್ಸಲ್ಲಿ ಅಡಿಷನಲ್ ರಿಸ್ಕ್ ಒಂದು ಬರುತ್ತೆ, that is fund management risk. ಅದೇ ಫಾರ್ ಎಕ್ಸಾಂಪಲ್ ನಟರಾಜ್ ಒಂದು ಫಂಡ್ ಮ್ಯಾನೇಜ್ ಮಾಡ್ತಿದ್ದಾರೆ, ನನ್ನ ಬುದ್ಧಿ ಮಟ್ಟಕ್ಕೆ ತಕ್ಕ ಹಾಗೆ ನಾನು ಮ್ಯೂಚುವಲ್ ಫಂಡ್ನ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ಸಪೋಸ್ ಒಂದು ಐದು ವರ್ಷ ಆದಮೇಲೆ ನನ್ನ ಬಿಟ್ಟು ಬೇರೆ ಇನ್ನೊಬ್ರು ಯಾರೋ ಒಂದು ಬಂದರು ಆ ಫಂಡ್ ಮ್ಯಾನೇಜ್ಮೆಂಟ್ ಟೀಮ್ಗೆ ಅಂತಂದರೆ ಅವರ ಥಾಟ್ ಪ್ರೊಸೆಸ್ ಬೇರೆ ಇರುತ್ತೆ. ಅಂದರೆ ಅವರ ಬುದ್ಧಿಮಟ್ಟದ ಒಂದು ರಿಸ್ಕ್ ಏನಿರುತ್ತೋ ನಾವು ತಗೊಳ್ಬೇಕಾಗತ್ತೆ. ಅವ್ರು ಸರಿಯಾಗಿ ವರ್ಕ್ ಮಾಡಲಿಲ್ಲ ಅಂತಂದರೆ ನಮ್ಮ ಇನ್ವೆಸ್ಟ್ಮೆಂಟ್ಗೂ ಕೂಡ ಅದರಿಂದ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಬ್ರಾಡರ್ ಆಗಿ ನೋಡ್ತೀವಿ ಅಂತಂದ್ರೆ ಮಿಕ್ಕಿರೋ ಬೆನಿಫಿಟ್ಸ್ಗಳೆಲ್ಲ ಮಾಮೂಲಿ ಇದ್ದೇ ಇರುತ್ತೆ, ಎರಡು ಕಡೆನೂ ಇದೆ. ನಿಮಗೆ ಡೈವರ್ಸಿಫಿಕೇಷನ್ ಸಿಗುತ್ತೆ, ಒಂದೇ ಕಡೆಗೆ ಇನ್ ಮಲ್ಟಿಪಲ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋ ಅವಕಾಶನ ಕಡಿಮೆ ಅಮೌಂಟಿಂದ ಇ ಟಿ ಎಫ್ ತಂದು ಕೊಡುತ್ತೆ, ಹಾಗೆ ಮ್ಯೂಚುವಲ್ ಫಂಡ್ ತಂದು ಕೊಡುತ್ತೆ. ಬಟ್ ಇದನ್ನು ಬಿಟ್ಟು ಇ ಟಿ ಎಫ್ಸ್ಗಳು ಏನಕ್ಕೆ ಇವತ್ತಿನ ಮಟ್ಟಿಗೆ ಸುಪೀರಿಯರ್ ಆಪ್ಷನ್ ಅಂತಂದ್ರೆ ಈ ಎಲ್ಲ ಆಪ್ಷನ್ಸ್ಗಳು ಇರುತ್ತೆ. And very very importantly, month on month invest ಮಾಡ್ತೀರಾ ನೀವು ಅಂತ ಅಂದರೆ ಇದನ್ನ ಎರಡು ರೀತಿಯಾಗಿ ಮಾಡ್ಬೋದು ನೀವು ಇ ಟಿ ಎಫ್ಸ್ಗಳಲ್ಲಿ. ಒಂದು, ಮಾರ್ಕೆಟ್ ಬಿದ್ದಾಗ ಆ ಒಂದು ಆಪರ್ಚುನಿಟೀಸ್ನ ಯೂಸ್ ಮಾಡ್ಕೊಳ್ತೀನಿ ಅಂತಂದರೆ ಯೂಶುವಲಿ ನೀವು ಇ ಟಿ ಎಫ್ಸ್ಗಳನ್ನ ಇನ್ವೆಸ್ಟ್ ಮಾಡೋದ್ರ ಮೂಲಕ ಬಂಚ್ ಆಫ್ ಸ್ಟಾಕ್ಸ್ಗಳನ್ನ ಕಡಿಮೆ ಅಮೌಂಟಲ್ಲಿ ಬೈ ಮಾಡ್ಬೋದು. ಇನ್ನೊಂದು, month on month S I P ಯಾವ ರೀತಿ ಮಾಡ್ಬೋದು, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಹೇಳ್ತೀವಿ. ನೀವೀಗ ಫಾರ್ ಎಕ್ಸಾಂಪಲ್ ಒಂದು ಇಪ್ಪತ್ತು ವರ್ಷ ಲಾಂಗ್ ಟರ್ಮ್ ಪ್ಲಾನ್ ಇದೆ ನಿಮ್ದು ಇನ್ವೆಸ್ಟ್ ಮಾಡಲಿಕ್ಕೆ, ಮಂತ್ ಆನ್ ಮಂತ್ ಒಂದು ಐದು ಸಾವಿರ ಹತ್ತು ಸಾವಿರ ನಾನು ಇನ್ವೆಸ್ಟ್ ಮಾಡಬೇಕಪ್ಪ. Mutual funds is very to in easy to invest because S I P ಎಲ್ಲ ಈಸಿಯಾಗಿ ಇವತ್ತಿನ ಮಟ್ಟಿಗೆ ಸುಮಾರು ಜನ ಮಾಡಿಸಿದ್ದಾರೆ. ಎಸ್ ಐ ಪಿನ ಸ್ಟಾಕ್ಸ್ಗಳಿರ್ಬೋದು, ಹಾಗೆ ಈ ಒಂದು ಇ ಟಿ ಎಫ್ಸ್ಗಳಲ್ಲಿ ಯಾವ ರೀತಿ ಇವತ್ತಿನ ಮಟ್ಟಿಗೆ ಮಾಡ್ಬೋದು ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಾನು ಇವಾಗ ಮಾತಾಡ್ತಾ ಹೋಗ್ತೀನಿ ವಿತ್ ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್. ಸೊ ಹಾಗಾಗಿ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ, ಇದೆಲ್ಲ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗಬೇಕು ಅಂದರೆ. ಸೊ ನಾನಿಲ್ಲಿ ಯೂಸ್ ಮಾಡೋಕೆ ಹೋಗ್ತಾ ಇರ್ತಕ್ಕಂತಹ ಒಂದು ಆ್ಯಪ್ ಬಂದು ZERODHA ಅಪ್ಲಿಕೇಶನ್. ಬೇಸಿಕಲಿ ಏನಪ್ಪಾ ಅಂತಂದರೆ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ನಿಮ್ಮ ಹತ್ರ ಇಲ್ಲ ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀವಿ, ಆಮೇಲೆ ಮಾಡಿಸ್ಕೊಳ್ಬೋದು. ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ನಿಮ್ಮ ಹತ್ರ ಇರ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್, because ಅದಿಲ್ಲ ಅಂತಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ಇವಾಗ ಏನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನೋ ಪ್ರೋಸೆಸ್ಸನ್ನು, ಈ ಪ್ರೋಸೆಸ್ಸನ್ನು ನೀವು ಸ್ಟಾಕ್ಸ್ಗಳಲ್ಲೂ ಮಾಡ್ಬೋದು. ಸಪೋಸ್ ನಿಮ್ಗೊಂದು ಐದು ಹತ್ತು ಸ್ಟಾಕ್ಸ್ಗಳಿದೆಪ್ಪ, ಅದರಲ್ಲಿ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಬೇಕು, ಮಾಡ್ಬೋದು. ಇಲ್ಲ ಇ ಟಿ ಎಫ್ಸ್ಗಳ ಬಗ್ಗೆ ಗೊತ್ತಿದೆ ನಿಮಗೆ, ಇ ಟಿ ಎಫ್ಸಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಮಾಡ್ಬೋದು. ನಾನು ಇ ಟಿ ಎಫ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನಿ ಇವಾಗ ಬೇಸಿಕಲಿ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೆ ನಾನು, ಇನ್ ಕೇಸ್ ನಿಮ್ಗೆ ಇ ಟಿ ಎಫ್ ಬಗ್ಗೆ ಕನ್ಫ್ಯೂಷನ್ ಇದೆ, ಇ ಟಿ ಎಫ್ ಬಗ್ಗೆ ಕಂಪ್ಲೀಟ್ ಹೊಸಬ್ರು ನಿಮ್ಗೆ ಏನೂ ಗೊತ್ತಿಲ್ಲ ಅಂತ ಅಂದರೆ ಇದ್ರ ಬಗ್ಗೆ ಆಲ್ರೆಡಿ ಡೀಟೇಲ್ಡ್ ಟ್ಯೂಟೋರಿಯಲ್ ನಾನು ಮಾಡಿದ್ದೀನಿ. ಇ ಟಿ ಎಫ್ ಯಾವ ರೀತಿ ವರ್ಕ್ ಆಗುತ್ತೆ, ಇ ಟಿ ಎಫ್ ಅಂದರೆ ಏನು, ಇದರಲ್ಲಿರ್ತಕ್ಕಂತಹ ವಿಷಯಗಳು ಏನೇನು ಅಂತ ನೀವು ನೋಡ್ಬೋದು. ಹಾಗೆ ರೆಗ್ಯುಲರ್ ಆಗೂ ಕೂಡ ನಾನು ಮಾಡ್ತಾ ಇರ್ತೀನಿ ವಿಡಿಯೋಸ್ಗಳನ್ನು, ಆ ವಿಡಿಯೋನ ಚೆಕ್ ಮಾಡಿ ಇದನ್ನು ನೋಡ್ಬೋದು ನೀವು. ಇದರಲ್ಲಿ ಸುಮಾರು ರೀತಿಯಾದಂಥ ಇ ಟಿ ಎಫ್ಸ್ಗಳು ನಿಮಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆ. M O value, gold BeES, alpha. So basically ಒಂದು ಥೀಮ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ. ಫಾರ್ ಎಕ್ಸಾಂಪಲ್ ನೋಡಿ, ಗೋಲ್ಡ್ ಬೀಸ್ ಅಂತ ಇಲ್ಲಿ ಏನು ಕಾಣಿಸ್ತಾ ಇದೆ, ಕರ್ಸರ್ನ ಫಾಲೋ ಮಾಡಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ಸೊ ಸದ್ಯಕ್ಕೆ ಬೆಲೆ ಎಷ್ಟು ನಡೀತಾ ಇದೆಯಪ್ಪ, ಅರವತ್ತ್ಮೂರು ರೂಪಾಯಿ ನಡೀತಾ ಇದೆ. ಒಂದು ಶೇರ್ನ ನೀವು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಅರವತ್ತ್ಮೂರು ರೂಪಾಯಿ, ಜೀರೋ ಪಾಯಿಂಟ್ ಜೀರೋ ಒನ್ ಗ್ರಾಮ್ಸ್ನಷ್ಟು ಗೋಲ್ಡಲ್ಲಿ ಇವ್ರು ಇನ್ವೆಸ್ಟ್ ಮಾಡ್ತಾರೆ. ಸಿಮಿಲರ್ಲಿ ಎಮ್ ಒ ವ್ಯಾಲ್ಯೂ ಅಂತಕ್ಕಂಥದ್ದಿದೆ, ಮೂವತ್ತು ಕಂಪನೀಸ್ಗಳಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ ಬೇಸ್ಡ್ ಆನ್ ವ್ಯಾಲ್ಯೂಯೇಷನ್ಸ್ಗಳು. ಸದ್ಯಕ್ಕೆ ತೊಂಬತ್ತೇಳು ರೂಪಾಯಿ ನಡೀತಾ ಇದೆ. ಒಂದು ಶೇರ್ನ ನೀವು ಬೈ ಮಾಡ್ತೀರಾ ತೊಂಬತ್ತೇಳು ರೂಪಾಯಿ ಕೊಟ್ಟು ಅಂತಂದರೆ ಈ ಇ ಟಿ ಎಫ್ ಅಲ್ಲಿ ಮೂವತ್ತು ಶೇರ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿರೋ ಹಾಗೆ ಲೆಕ್ಕ, simple words, right. Similarly silver BeES, consumer BeES, ಸುಮಾರು ರೀತಿಯಾದಂತಹ ಈಗ ನೋಡಿ ಫಾರ್ ಎಕ್ಸಾಂಪಲ್ ಬ್ಯಾಂಕ್ ಬೀಸ್ ಅಂತ ಇದೆ, ಹನ್ನೆರಡು ಬ್ಯಾಂಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡುತ್ತೆ ಈ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್. ಐದುನೂರ ಇಪ್ಪತ್ತಾರು ರೂಪಾಯಿ ಸದ್ಯದ ಬೆಲೆ ನಡೀತಾ ಇರತಕ್ಕಂಥದ್ದು. ಓನ್ಲಿ ಡಿಸ್ಅಡ್ವಾಂಟೇಜ್ ಇ ಟಿ ಎಫ್ದು ಮ್ಯೂಚುವಲ್ ಫಂಡ್ಗೆ ಕಂಪೇರ್ ಮಾಡಿದ್ರೆ ಇದೆ ಅಂತ ಹೇಳ್ಬೋದು. ಬೇಸಿಕಲಿ ಮ್ಯೂಚುವಲ್ ಫಂಡ್ಸನ್ನು ನೀವು ಐದುನೂರು ರೂಪಾಯಿ ಕೊಟ್ಟರೆ ನಿಮಗೆ ಯೂನಿಟ್ಸ್ಗಳಲ್ಲಿ ಅವರು ಸ ಇದು ಕೊಡ್ತಾರೆ, ಏನೋ ಯೂನಿಟ್ಸ್ಗಳನ್ನು ಅಲಾಟ್ ಮಾಡ್ತಾರೆ. ವೆರಿನ್ ಇಲ್ಲಿ ನೀವು ಶೇರ್ನ ಪ್ರಕಾರ ಬೈ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ತೊಂಬತ್ತೇಳು ರೂಪಾಯಿ ಅಂದರೆ ಮಿನಿಮಮ್ ನಿಮ್ಮ ಹತ್ರ ತೊಂಬತ್ತೇಳು ರೂಪಾಯಿ ಇರಬೇಕು ಒಂದು ಶೇರನ್ನು ಬೈ ಮಾಡಬೇಕು ಅಂತಂದರೆ. ಬಟ್ ನನ್ನ ಪ್ರಕಾರ ಒಂದು ಐನೂರು ಸಾವಿರ ರೂಪಾಯಿ ಇದ್ರೂ ಕೂಡ ಆರಾಮಾಗಿ ಐದು ಆರು ಶೇರ್ಗಳನ್ನು ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು, ರೈಟ್. ಸೊ ಐಡಿಯಾ ಏನಪ್ಪ ಅಂತಂದರೆ ಯಾವ ಇ ಟಿ ಎಫ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ನಿಮ್ಗೆ ಐಡಿಯಾ ಬಂದ ಮೇಲೆ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಬೇಕು ನಾನು, ಬಟ್ ಆಟೋಮೇಟ್ ಮಾಡಬೇಕು ಈ ಪ್ರೋಸೆಸ್ನ. ನನ್ನ ಕಡೆಯಿಂದ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಗಿಲ್ಲಪ್ಪ, ನನ್ನ ಅಕೌಂಟಿಂದ ದುಡ್ಡು ಕಟ್ಟಾಗಬೇಕು, ಮಂತ್ ಆನ್ ಮಂತ್ ಆಟೋಮೆಟಿಕಲಿ ಹೋಗಿ ಇದರಲ್ಲಿ ಇನ್ವೆಸ್ಟ್ ಆಗಬೇಕು. That is the whole purpose ಅನ್ನೋ ಒಂದು ಇಂಟೆನ್ಷನ್ ನಿಮಗಿದೆ ಅಂತಂದರೆ ಇವಾಗ ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನಿಮ್ಗೆ ಕ್ಲಾರಿಟಿ ಇರಬೇಕು. ಆ್ಯಂಡ್ ಒಂದು ಸತಿ ಅದು ಕ್ಲಾರಿಟಿ ಬಂದ ಮೇಲೆ ಇಲ್ಲೇನು ಆರ್ಡರ್ಸ್ ಅಂತ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು ಆರ್ಡರ್ಸ್ ಅಂತ. ಇದರಲ್ಲಿ ಸುಮಾರು ಆಪ್ಷನ್ಸ್ಗಳಲ್ಲಿ ನಮಗೆ ಕಾಣಕ್ಕೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಎಕ್ಸಿಕ್ಯೂಟೆಡ್ ಆರ್ಡರ್ ಅಂದರೆ ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು ಆರ್ಡರ್ ಪ್ಲೇಸ್ ಮಾಡಿದರೆ ಆರ್ಡರ್ ಎಕ್ಸಿಕ್ಯೂಟ್ ಆಗಿರೋದು ಇಲ್ಲಿ ಕಾಣಿಸುತ್ತೆ. ಬಾಸ್ಕೆಟ್ಸ್ ಅಂತಕ್ಕಂಥ ಆಪ್ಷನ್ ಇದೆ ನೋಡಿ, this is important. First of all bunch of E T ಎಫ್ಸ್ಗಳು, ಈಗ ಒಂದು ಐದು ಆರು ಸ್ಟಾಕ್ಸ್ಗಳಿದೆ ಅಥವಾ ಒಂದು ನಾಲ್ಕು ಐದು ಇ ಟಿ ಎಫ್ಸ್ಗಳಿದೆ. ಸೊ ಅದನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು, ಯಾವುದರಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು. ಫಾರ್ ಎಕ್ಸಾಂಪಲ್ ಇಲ್ಲಿ ನ್ಯೂ ಬಾಸ್ಕೆಟ್ ಅನ್ನೋದು ಕಾಣಿಸುತ್ತೆ ನೋಡಿ, ಇದನ್ನು ನಾನು ಕ್ಲಿಕ್ ಮಾಡ್ತೀನಿ ಇವಾಗ. ಇಮ್ಯಾಜಿನ್ ಇದಕ್ಕೊಂದು ಹೆಸರು ಕೊಡ್ತೀನಿ ಈಗ ನಾನು, for example N S M Monthly S I P, ಸುಮ್ಮನೆ ನನಗೆ ರೆಫರೆನ್ಸಿಗೆ ಗೊತ್ತಿರಲಿ ಅಂತಕ್ಕಂಥದ್ದು. Monthly S I P E T F ಸುಮ್ಮನೆ ರ್ಯಾಂಡಮ್ ಅಂತ ಕೊಡ್ತೀನಿ ನಾನು ಇವಾಗ, ಜಸ್ಟ್ ಎಕ್ಸಾಂಪಲ್ಗೆ ಕ್ರಿಯೇಟ್ ಮಾಡ್ತಾ ಇರೋದು. ಕಂಟಿನ್ಯೂ ಅಂತ ಕೊಡ್ತೀನಿ. ಇದು ಬಾಸ್ಕೆಟಿನ ಹೆಸರಾಯಿತು. ಒಂದು ಸತಿ ಬಾಸ್ಕೆಟ್ ಕ್ರಿಯೇಟ್ ಆದಮೇಲೆ ಒಂದು ಬುಟ್ಟಿ ಥರ ಅಂತ ಹೇಳ್ಬೋದು. ಇದರಲ್ಲಿ ಇಪ್ಪತ್ತು ಐಟಮ್ಸ್ಗಳನ್ನು ನೀವು ಆ್ಯಡ್ ಮಾಡ್ಬೋದು. ಇಪ್ಪತ್ತು ಸ್ಟಾಕ್ಸ್ಗಳೇ ಇರ್ಬೋದು ಅಥವಾ ಇ ಟಿ ಎಫ್ಸ್ಗಳನ್ನು ಆ್ಯಡ್ ಮಾಡ್ಬೋದು. ನಾನೇನು ಮಾಡ್ತೀನಿ ಇವಾಗ, ಸೇ ಫಾರ್ ಎಕ್ಸಾಂಪಲ್ ನಿಫ್ಟಿ ಬೀಸ್ ಅಂತ ಕೊಡ್ತೀನಿ ನಾನು, ರೈಟ್? ನಿಫ್ಟಿ ಬೀಸ್ ಅಂತಕ್ಕಂಥದ್ದು ಒಂದು ಇ ಟಿ ಎಫ್. ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಇದರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಬೈ ಸೆಲ್ ಅಂತ ಕೊಡುತ್ತೆ. ನಾನು ಆ್ಯಡ್ ಬೈ ಅಂತ ಕೊಡ್ತೀನಿ. ಇಲ್ಲಿ ಕೊಟ್ಟ ತಕ್ಷಣ ಸುಮಾರು ರೀತಿಯಾದಂಥ ಆಪ್ಷನ್ಸ್ಗಳಿದೆ, ರೈಟ್? ಸೊ ರೆಗ್ಯುಲರ್ ಆರ್ಡರ್, ರೆಗ್ಯುಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ನಿಫ್ಟಿ ಬೀಸ್ ಏನು ಮಾಡುತ್ತೆ, ಸದ್ಯದ ಬೆಲೆ ಇನ್ನೂರ ಅರವತ್ತೈದು ರೂಪಾಯಿ ನಡೀತಿದೆ. ಒಂದು ಶೇರ್ನ ನೀವು ಬೈ ಮಾಡಿದ್ರೆ ಐವತ್ತು ಟಾಪ್ ಫಿಫ್ಟಿ ಕಂಪನೀಸ್ಗಳು ಭಾರತದಲ್ಲಿರ್ತಕ್ಕಂಥದ್ದು ಅದರ ಮೇಲೆ ಈ ಒಂದು ಇ ಟಿ ಎಫ್ ಇನ್ವೆಸ್ಟ್ ಮಾಡುತ್ತೆ. It's as simple as that, right? ಇಲ್ಲೇನು ಮಾಡ್ತೀನಿ ಈಗ, ಫಾರ್ ಎಕ್ಸಾಂಪಲ್ ನಾನು ಮಂತ್ ಆನ್ ಮಂತ್ ನಾನೊಂದು ಇಮ್ಯಾಜಿನ್ ಹತ್ತು ಸಾವಿರ ರೂಪಾಯಿ ನಾನು ಇನ್ವೆಸ್ಟ್ ಮಾಡಬೇಕಪ್ಪ, ಎವ್ರಿ ಮಂತು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೇ ಇದರಲ್ಲಿ ಒಂದು ಐದು ಸಾವಿರ ನಾನು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಇವಾಗ, ರೈಟ್? ಮುಂಚೆ ಬರೀ ಕ್ವಾಂಟಿಟಿನ ಕೊಡಬೇಕಿತ್ತು, ಅಂದರೆ ಎಷ್ಟು ಶೇರ್ಗಳನ್ನು ನೀವು ಪರ್ಚೇಸ್ ಮಾಡಬೇಕು ಅನ್ನೋದನ್ನು ಕೊಡಬೇಕಿತ್ತು. ಬಟ್ ಇವತ್ತಿನ ಮಟ್ಟಿಗೆ ಸುಮಾರು ಜನ ಬ್ರೋಕರ್ಸ್ಗಳು ಆಫರ್ ಮಾಡ್ತಿದ್ದಾರೆ ಇದನ್ನು. ಎಷ್ಟು ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡ್ತೀರಾ ಅನ್ನೋದನ್ನು ಕೊಟ್ಟರೆ ಆಟೋಮೆಟಿಕಲಿ ಎಷ್ಟು ಕ್ವಾಂಟಿಟೀಸ್ಗಳು, ಎಷ್ಟು ಶೇರ್ಗಳನ್ನು ನೀವು ಪರ್ಚೇಸ್ ಮಾಡಬೇಕು ಅಥವಾ ಮಾಡಬಹುದು ಅನ್ನೋದನ್ನು ಇದೇ ಕೊಟ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ನೋಡಿ, ಈ ಟಾಗಲ್ನ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಚೇಂಜ್ ಮಾಡ್ಕೋಬೋದು. ನೀವು ಡೈರೆಕ್ಟಾಗಿ ಕ್ವಾಂಟಿಟಿನೂ ಮೆನ್ಷನ್ ಮಾಡ್ಬೋದು, ಇಲ್ಲಿ ಎರಡು ಕ್ವಾಂಟಿಟಿ, ಮೂರು ಕ್ವಾಂಟಿಟಿ ಅಂತ. ಬಟ್ ಎಸ್ ಐ ಪಿ ನೀವು ಮಾಡ್ತಾ ಇರೋದ್ರಿಂದ ಬೆಟರ್ ನೀವು ಅಮೌಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಬೆಟರ್. ಫಾರ್ ಎಕ್ಸಾಂಪಲ್ ನಾನು ಐದು ಸಾವಿರ ಅಂತ ಕೊಟ್ಟರೆ ಹದಿನೆಂಟು ಕ್ವಾಂಟಿಟಿ ಆಟೋಮೆಟಿಕಲಿ ಹದಿನೆಂಟು ಕ್ವಾಂಟಿಟಿಯನ್ನು ನಾನು ಪರ್ಚೇಸ್ ಮಾಡೋದ್ರ ಮೂಲಕ ನಿಫ್ಟಿ ಬೀಸಲ್ಲಿ ಐದು ಸಾವಿರ ರೂಪಾಯಿಯನ್ನು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಬೋದು. I hope this point is clear. ಈಗ ನೆಕ್ಸ್ಟ್ ಆಪ್ಷನ್ನು ಮಾರ್ಕೆಟಾ ಅಥವಾ ಲಿಮಿಟಾ ಅನ್ನೋದು ಬರುತ್ತೆ, ರೈಟ್? ಇದನ್ನು ಯೂಶ್ವಲಿ ಮಾರ್ಕೆಟ್ ಅಂತ ನಾವು ಇಡ್ಬೋದು, because ಒಂದು ಅಮೌಂಟು ಕಡಿಮೆ ಇರುತ್ತೆ. ಯೂಶ್ವಲಿ ನೀವು ಒಂದು ಒಂದು ಲಕ್ಷ ಐದು ಲಕ್ಷ ಎಲ್ಲ ಒಂದೇ ಸತಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೂ ಅಷ್ಟು ಲಿಕ್ವಿಡಿಟಿ ಇದೆ, ಬೈಯರ್ಸ್ಗಳಿರ್ತಾರೆ. ಬಟ್ ಕೆಲವೊಂದಿಷ್ಟು ಇ ಟಿ ಎಫ್ಸ್ಗಳಿಗೆ ಲಿಮಿಟ್ ಆರ್ಡರ್ ಮಾತ್ರ ನೀವು ಪ್ಲೇಸ್ ಮಾಡಬೇಕಾಗುತ್ತೆ. ಬಟ್ ಈ ಒಂದು ನಾನೀಗೇನು ತೋರಿಸ್ತಾ ಇದ್ದೇನೆ, ಇದಕ್ಕೆ ಮಾರ್ಕೆಟ್ ಆರ್ಡರ್ ಕೊಟ್ಟರು it is fine. I hope ನಿಮಗೆ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಐದು ಸಾವಿರ ರೂಪಾಯಿ ಅಂದರೆ ಹದಿನೆಂಟು ಕ್ವಾಂಟಿಟಿಯನ್ನು ನಾನು ಬೈ ಮಾಡಬೇಕು ಅನ್ಕೋತಾ ಇದ್ದೀನಿ. ನಿಫ್ಟಿ ಬೀಸ್ ಅಂತಕ್ಕಂಥ ಇ ಟಿ ಎಫ್ ಇದರಲ್ಲಿ ಇನ್ವೆಸ್ಟ್ ಮಾಡಿದರೆ ಐವತ್ತು ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಆಗುತ್ತೆ. ಮಾರ್ಕೆಟ್ ಆರ್ಡರ್ನ ಪ್ಲೇಸ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ಕೆಳಗಡೆಗೆ ಸ್ವೈಪ್ ಇದೆ ನೋಡಿ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಆ್ಯಡ್ ಅಂತ ಕೊಟ್ಟ ತಕ್ಷಣ ನಾವೇನು ಇನಿಷಿಯಲಿ ಕ್ರಿಯೇಟ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಬಾಸ್ಕೆಟ್ಗೆ ಇದು ಬಂದು ಕೂತ್ಕೊಳ್ಳುತ್ತೆ. ಇವಾಗ ಹತ್ತು ಸಾವಿರ ರೂಪಾಯಿ ನಾವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದು, ನನಗೆ ಬರೀ ನಿಫ್ಟಿ ಬೇಡಪ್ಪ, ನಾನು ಗೋಲ್ಡ್ ಗೋಲ್ಡಲ್ಲೂ ಇನ್ವೆಸ್ಟ್ ಮಾಡಬೇಕು, ಗೋಲ್ಡ್ ಡೈವರ್ಸಿಫಿಕೇಷನ್ಗೋಸ್ಕರ ಬೇಕು ನನಗೆ, ಗೋಲ್ಡ್ ಬೀಸ್ ಅಂತ ಟೈಪ್ ಮಾಡ್ತೀನಿ ನಾನು. ಗೋಲ್ಡ್ ಬೀಸ್ ಎಷ್ಟು ಅಮೌಂಟನ್ನು ಆ್ಯಡ್ ಮಾಡ್ಬೋದು? Let's say around ಒಂದು ಮೂರು ಸಾವಿರ ರೂಪಾಯಿ ಅಷ್ಟು ಅಮೌಂಟನ್ನು ಸೇಮ್ ವೇ ಮಾರ್ಕೆಟ್ ಆರ್ಡ್ರಿಗೆ ನಾನು ಪ್ಲೇಸ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿರೋ ಎಷ್ಟು ಎರಡು ಸಾವಿರ ಉಳ್ಕೊಳ್ತು. ಹತ್ತು ಸಾವಿರದಲ್ಲಿ ಈಗ ಎಂಟು ಸಾವಿರ ಆಲ್ರೆಡಿ ಖರ್ಚಾಗಿದೆ. ಇನ್ನು ಒಂದು ಎರಡು ಸಾವಿರ ಇಮ್ಯಾಜಿನ್ ಎಮ್ ಒ ವ್ಯಾಲ್ಯೂ ಅಂತಕ್ಕಂಥದ್ದು ಬರುತ್ತೆ. ಇದು ಯಾವುದು ರೆಕಮೆಂಡೇಷನ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬಿಡಿ, ಜಸ್ಟ್ ನಾನು ನಿಮ್ಗೆ ಎಕ್ಸಾಂಪಲ್ಗೆ ಅಂತ ತಗೋತಾ ಇರೋದು. ಇದರಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಅಮೌಂಟು ಪ್ರತಿ ತಿಂಗಳು ನಾನು ಕಟ್ ಮಾಡ್ಕೊಳ್ಬೇಕು ಅಥವಾ ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡು ಮೂರನ್ನು ನಾನು ಆ್ಯಡ್ ಮಾಡಿದ್ದೀನಿ. ಇದಕ್ಕೆ approximately, so this this is one of the disadvantage ನಾನು ಇನಿಷಿಯಲಿ ಹೇಳ್ತಾ ಇದ್ದೆ ನೋಡಿ. ಹತ್ತು ಸಾವಿರ ನೀವು ಇನ್ವೆಸ್ಟ್ ಮಾಡಬೇಕು ಅಂದರೆ ಹತ್ತು ಸಾವಿರನೇ ಎಕ್ಸಾಕ್ಟಾಗಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಈಗ ಸದ್ಯದ ಪ್ರೈಸಿನ ಪ್ರಕಾರ ಅರೌಂಡ್ ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಅಷ್ಟು ಫೈನಲ್ ಮಾರ್ಜಿನ್ ರಿಕ್ವೈರ್ಮೆಂಟ್ ಇರುತ್ತೆ, ಕರೆಕ್ಟ್? ಬಟ್ ನೀವು ಇದನ್ನು ಒಂದು ಸತಿ ಮೆನ್ಷನ್ ಮಾಡಿ ಡೈರೆಕ್ಟಾಗಿ ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ನೀವೇ ಓನಾಗಿ ಎಕ್ಸಿಕ್ಯೂಟ್ ಮಾಡ್ಬೋದು. ಬಟ್ ನಾವು ಏನಕ್ಕೆ ಬಾಸ್ಕೆಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ನಮಗೆ ಇವಾಗ ಕ್ಲಾರಿಟಿ ಇದೆ. ಈ ಒಂದು ಬಾಸ್ಕೆಟ್ ಏನಿದೆ ಇವತ್ತು ನೋಡಿ, ಇಪ್ಪತ್ತೈದು December two thousand twenty four create ಆಗಿರ್ತಕ್ಕಂಥದ್ದು. ಈ ಬಾಸ್ಕೆಟನ್ನು every month on month automatically ನಾವು ಬೈ ಮಾಡಬೇಕು, ನಮ್ಮ ಇಂಟರ್ವೆನ್ಷನ್ ಇಲ್ಲದೆ. That is the whole purpose. ಯಾವ ರೀತಿ ಇದನ್ನು ಮಾಡ್ಬೋದು? There is an option, ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ ಎಸ್ ಐ ಪಿಸ್ ಅಂತಕ್ಕಂಥ ಆಪ್ಷನ್ ಇದೆ ನೋಡಿ. ಇದನ್ನು ನಾವು ಕ್ಲಿಕ್ ಮಾಡಿದ ತಕ್ಷಣ ಆ್ಯಸ್ ಲೈಕ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಯಾವ ರೀತಿ ಎಸ್ ಐ ಪಿ ಸೆಟ್ ಮಾಡ್ತೀವೋ ನಾವು ಆಟೋಮೆಟಿಕಲಿ ಕಟ್ ಆಗೋ ಥರ ಸ್ಟಾಕ್ಸ್ ಹಾಗೆ ಇ ಟಿ ಎಫ್ಸ್ಗಳಲ್ಲೂ ಕೂಡ ನಾವಿಲ್ಲಿ ಮಾಡ್ಬೋದಾಗುತ್ತೆ ಇ ಟಿ ಎಫ್ನ. ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ನ್ಯೂ ಎಸ್ ಐ ಪಿ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ, ರೈಟ್? ಮೂಮೆಂಟ್ ನಾವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ S I P name S I P name ಅಂತ ಕೇಳುತ್ತೆ. ಇದು ಎಸ್ ಐ ಪಿ ನೇಮ್ ಅಂದರೆ ಒಂದು ರೆಫರೆನ್ಸ್ಗೋಸ್ಕರ ಕೊಡ್ತಕ್ಕಂಥದ್ದು. Monthly right monthly E T F ಅಂತ, E T F S I P ಅಂತ ಕೊಡ್ತೀನಿ. ಜಸ್ಟ್ ಎಕ್ಸಾಂಪಲ್, ನೀವು ಏನು ಬೇಕಾದ್ರೂ ಕೊಡ್ಬೋದು, ನಿಮ್ಮ ಒಂದು ಕಂಫರ್ಟಬಿಲಿಟಿ ಅದು. ಯಾವ ಬಾಸ್ಕೆಟ್ ಅನ್ನೋದನ್ನು ಕೇಳ್ತಾ ಇದೆ. ಸೊ this is Y ನಾವು ಬಾಸ್ಕೆಟನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ನಾವು ಕ್ರಿಯೇಟ್ ಮಾಡಿದ ಬಾಸ್ಕೆಟ್ ಯಾವುದು? N S M monthly S I P E T F random. So basically ಮೂರು ಇ ಟಿ ಎಫ್ಸ್ಗಳನ್ನು ಆ್ಯಡ್ ಮಾಡಿದ್ವಿ. ನಾನು ಅದನ್ನು ಸೆಲೆಕ್ಟ್ ಮಾಡಿದೆ ಅಂತ ಅಂದರೆ, ಸೊ ಮಂತ್ಲಿ ಶೆಡ್ಯೂಲ್ ಅಂತ ಕೇಳಿದೆ ಅಂದರೆ ಬೇಸಿಕಲಿ ಎಸ್ ಐ ಪಿ ಅನ್ನೋದು ನಾವು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಬೇಕು. ನನಗೆ ಮೊದಲನೇ ತಾರೀಕು ಸಂಬಳ ಬರುತ್ತಪ್ಪ, ಇಮ್ಯಾಜಿನ್ ನಿಮಗೆ ಒಂದು ಮೊದಲನೇ ತಾರೀಕು ಸಂಬಳ ಬರ್ತಾ ಇದೆ, ಐದನೇ ತಾರೀಕು ನನಗೆ ನೀವು ಈ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಐದನೆಯ ತಾರೀಕು, ಎವ್ರಿ ಮಂತು ಐದನೆಯ ತಾರೀಕು ಒಂಬತ್ತುವರೆ ಅಂತ ಇದೆ. I suggest ಅಥವಾ ರೆಕಮೆಂಡ್ ಮಾಡೋದೇನು ಅಂತಂದರೆ ಇದನ್ನು ಒಂದು ಹನ್ನೊಂದು ಗಂಟೆಗೆ ಇಡಿ. Because usually morning ಟೈಮಲ್ಲಿ ತುಂಬ ವೊಲಟಿಲಿಟಿ ಇರುತ್ತೆ ಮಾರ್ಕೆಟಲ್ಲಿ, ಏರುಪೇರು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅರೌಂಡ್ ಹನ್ನೊಂದು ಗಂಟೆ ಮೇಲೆ ಸ್ವಲ್ಪ ಸ್ಟೆಬಿಲಿಟಿ ಇರುತ್ತೆ ಮಾರ್ಕೆಟಲ್ಲಿ, ಆವಾಗ ಜಾಸ್ತಿ ಕನ್ಫ್ಯೂಷನ್ಸ್ಗಳಿರಲ್ಲ. ಸೊ ಹಾಗಾಗಿ ಹನ್ನೊಂದು ಗಂಟೆ. ಸೊ ಈ ಕಂಡೀಷನ್ ಪ್ರಕಾರ N S M monthly S I P E T F ಅಂತಕ್ಕಂಥ ಒಂದು ಬಾಸ್ಕೆಟ್ ಏನು ನಾವು ಕ್ರಿಯೇಟ್ ಮಾಡಿದ್ವೋ ಆ ಒಂದು ಬಾಸ್ಕೆಟನ್ನು every month on fifth on fifth ಹನ್ನೊಂದು ಗಂಟೆಗೆ ನಾನು ಬೈ ಮಾಡಬೇಕು ಅಂತ ಹೇಳ್ಕೊಂಡು, ರೈಟ್? ಬಟ್ ಯೂಶುವಲ್ ಪ್ರೋಸೆಸ್ ಏನಾಗುತ್ತೆ, ಇದು ಆಲ್ರೆಡಿ ನಿಮ್ಮ ಹತ್ರ ಅಕೌಂಟ್ ಇದೆ ಅಂತಂದ್ರೆ ಗೊತ್ತಿರ್ಬೋದು. ನೀವು ಯಾವುದೇ ಶೇರ್ಗಳನ್ನು ಬೈ ಮಾಡಬೇಕು, ಅದು ಇ ಟಿ ಎಫ್ಗಳನ್ನು ಬೈ ಮಾಡಬೇಕು ಅಂತ ಅಂದರೆ ನಿಮ್ಮ ಟ್ರೇಡಿಂಗ್ ಅಕೌಂಟಲ್ಲಿ ದುಡ್ಡಿರಬೇಕು, ಕರೆಕ್ಟಾ? ಬಟ್ ಇಲ್ಲಿ ಆಟೋಮೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು, ನಾವಾಗೆ ಮ್ಯಾನುವಲ್ ಆಗಿ ಮಾಡಲ್ಲ, ಇಷ್ಟನ್ನೇ ನಾವು ಕ್ರಿಯೇಟ್ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಇದಕ್ಕಿಂತ ಮುಂಚೆ ಒಂದು ಪ್ರೋಸೆಸ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್. ನಿಮ್ಮ ಬ್ಯಾಂಕ್ ಅಕೌಂಟಿಂದ ನಿಮ್ಮ ಟ್ರೇಡಿಂಗ್ ಅಕೌಂಟ್ಗೆ automatically every month on month ಹಣವನ್ನು ಪಾಸ್ ಮಾಡ್ತಕ್ಕಂತಹ ಒಂದು ಪ್ರೋಸೆಸ್. Because trading ಅಕೌಂಟಲ್ಲಿ ಹಣ ಇಲ್ಲ ಅಂತಂದರೆ ಶೇರ್ಗಳನ್ನ ಬೈ ಮಾಡೋಕ್ಕಾಗಲ್ಲ. ಸೊ ಮ್ಯಾಂಡೇಟ್ ಅಂತ ಹೇಳ್ತಾರೆ. ಮ್ಯಾಂಡೇಟನ್ನು ನೀವು ಮ್ಯೂಚುವಲ್ ಫಂಡ್ಸ್ಗಳಿಗೆ ಸಪರೇಟಾಗಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ಲಾಸ್ಟಲ್ಲಿ ನಾನು ಕೂಡ ವಿಡಿಯೋದಲ್ಲಿ ಒಂದು ಮಾತಾಡಿದ್ದೆ, ಯಾವ ರೀತಿ ಮ್ಯಾಂಡೇಟ್ನ ಸೆಟ್ ಮಾಡಬೇಕು ಅಂತ ಹೇಳ್ಕೊಂಡು. ಸಿಮಿಲರ್ಲಿ ZERODHA ಟ್ರೇಡಿಂಗ್ ಅಕೌಂಟ್ಗೆ ಮಂತ್ ಆನ್ ಮಂತು ಈಗ ಫಾರ್ ಎಕ್ಸಾಂಪಲ್ ಹತ್ತು ಸಾವಿರ ರೂಪಾಯಿ ಅಲ್ಪ, ಹತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ, ನಿಮ್ಮ ಟ್ರೇಡಿಂಗ್ ಅಕೌಂಟಿಗೆ ಬರಬೇಕು ಅಂತಂದರೆ ಬ್ಯಾಂಕಿಂದ ಮ್ಯಾನುವಲ್ ಆಗು ನೀವು ಆ್ಯಡ್ ಮಾಡ್ಬೋದು, ಬಟ್ ಆಟೋಮೆಟಿಕ್ಕು ಕೂಡ ಮಾಡ್ಬೋದು. ನಮ್ಮ ಒಂದು ಉದ್ದೇಶ ಆಟೋಮೆಟಿಕಲಿ ಇದಾಗಬೇಕು. ಸೊ ಹಾಗಾಗಿ ಬ್ಯಾಂಕ್ ಮ್ಯಾಂಡೇಟ್ ಅನ್ನೋದು ಇಲ್ಲಿ ಕರ್ಸರ್ ಕರ್ಸರ್ನ ಫಾಲೋ ಅಪ್ ಮಾಡಿ, ಬ್ಯಾಂಕ್ ಮ್ಯಾಂಡೇಟ್ ಅನ್ನೋದು ಏನಿದೆಯೋ ಇದನ್ನು ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಒಂದ್ಸತಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಅದಾದಮೇಲೆ ಮತ್ತೆ ಇಲ್ಲಿಗೆ ನಾವು ಕಂಟಿನ್ಯೂ ಮಾಡೋಣ. Let's say okay Nataraj mandate, ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ ಕೊಡ್ತಿರೋದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿದೆಯೋ ಅದನ್ನೊಂದು ಹೆಸರು ಕೊಡ್ಬೋದು ನೀವು. ನನ್ನ ಬ್ಯಾಂಕ್ ಅಕೌಂಟ್ ಯಾವುದು, I C I C I bank account link ಆಗಿರತಕ್ಕಂಥದ್ದು, ಡಿಮ್ಯಾಟ್ ಅಕೌಂಟಿಗೆ ಏನು ಲಿಂಕ್ ಆಗಿರುತ್ತೋ ಅದೇ ಇಲ್ಲಿ ಕೊಡ್ತಾರೆ. ಸೊ ಅದನ್ನೇ ನಾನು ತೊಗೊಂಡಿದ್ದೀನಿ. ಯು ಪಿ ಐ ಅಥವಾ E N A C H ಅಂತಕ್ಕಿದೆ. So ಇದನ್ನು ನಾನು E N A C H ಅಂತ ಸೆಲೆಕ್ಟ್ ಮಾಡ್ತೀನಿ. ಬೇಸಿಕಲಿ ಆಟೋಮೆಟಿಕಲಿ ನನ್ನ ಬ್ಯಾಂಕ್ ಅಕೌಂಟಿಂದ ವ್ಯವಹಾರಗಳಾಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. Accept all the conditions, continue ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಕ್ರಿಯೇಟ್ ಅ ಮ್ಯಾಂಡೇಟ್ಗೆ ಇಲ್ಲಿ ಸರ್ಟನ್ ಅಮೌಂಟ್ ಇದೆ. So for example around one C R ಇದೆ, ಇದು around one C R ten lakh ಇದೆ. ಇದನ್ನು ಅಷ್ಟೊಂದು ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇಷ್ಟು ಅಮೌಂಟ್ ಅಪ್ ಟು ಇಷ್ಟು ಅಮೌಂಟ್ವರೆಗೂ ಟ್ರಾನ್ಸಾಕ್ಷನ್ ಆಗ್ಬೋದು ಅಂತ ಹೇಳ್ಕೊಂಡು. ಸೊ ಇದನ್ನು ಅವ್ರು ಮಾಡೋಕೆ ಹೋಗಲ್ಲ, ಆಟೋಮೆಟಿಕಲಿ ಮಾಡೋಕ್ಕೆ ಹೋಗಲ್ಲ, ಬಟ್ ಕನ್ಫರ್ಮೇಷನ್ಗೆ ಅಂತ ತಗೊಳ್ತಾರೆ. ಸೊ ಇಲ್ಲಿ ಡೀಟೇಲ್ಸ್ಗಳು ಏನಿದೆಯೋ ಎಲ್ಲ ಡೀಟೇಲ್ಸ್ಗಳು ಆಟೋಮೆಟಿಕಲಿ ಫಿಲಪ್ ಆಗಿ ಬಂದಿದೆ. ನೆಟ್ ಬ್ಯಾಂಕಿಂಗ್ ಮೂಲಕ ನಾನು ಇದನ್ನು ಕನ್ಫರ್ಮೇಷನ್ ಕೊಡ್ಬೋದು, ಆಧಾರ್ ಮೂಲಕನೂ ಕನ್ಫರ್ಮೇಷನ್ ಕೊಡ್ಬೋದು, ಡೆಬಿಟ್ ಆ್ಯಂಡ್ ಕ್ರೆಡಿಟ್ ಮೂಲಕನೂ ವೆರಿಫಿಕೇಷನ್ ಮಾಡ್ಬೋದು ಮ್ಯಾಂಡೇಟನ್ನು. ಇಮ್ಯಾಜಿನ್ ನಾನು ಈ ಒಂದು ಕೇಸಲ್ಲಿ ಆಧಾರ್ ವೆರಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಧಾರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವೆರಿಫೈ ಅಂತ ಕೊಟ್ಟರೆ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇರ್ಬೋದು ನೀವು, ಈ ರೀತಿಯಾದಂಥ ಡೀಟೇಲ್ಸ್ಗಳು ಬರುತ್ತೆ. ಅಕೌಂಟ್ ನಂಬರ್ ಏನು, ಸ್ಟಾರ್ಟ್ ಡೇಟ್ ಏನು, ಅಮೌಂಟ್ ಇನ್ ಫಿಗರ್ಸ್ ಇಷ್ಟು ನಂಬರ್ ಇದೆ, frequency, A D O G ಎಲ್ಲ ಆಟೋಮೆಟಿಕಲಿ ಬರುತ್ತೆ. ಇಲ್ಲಿ ಅಕರೆನ್ಸ್ ರಿಕರಿಂಗ್ ಅಂತ ಇದೆ. ಸೊ ನಾನಿಲ್ಲಿ ಪ್ರೊಸೀಡ್ ಅಂತ ಕೊಡ್ತೀನಿ. ಇದನ್ನು ಎನಿವೆ ನಾವು ಮ್ಯಾಂಡೇಟ್ ಕ್ರಿಯೇಟ್ ಮಾಡಿದ್ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡ್ಕೊಳ್ಬೋದು, ಅದು ನಮ್ಮ ಕಂಫರ್ಟಬಿಲಿಟಿ. ಇಲ್ಲಿ agree to this disclaimer and provide my Aadhaar details, Aadhaar ಡೀಟೇಲ್ಸ್ನ ಕೊಡಲಿಕ್ಕೆ ನೀವು ಅಗ್ರಿ ಮಾಡ್ಕೊಳ್ತಾ ಇದ್ದೀರಾ. ಪ್ರೊಸೀಡ್ ಅಂತ ಕೊಡ್ತಾ ಇದ್ದೀನಿ. ಆಧಾರ್ ಕಾರ್ಡ್ ನಂಬರ್ ಕೇಳ್ತಾ ಇದೆ. ಓಕೆ, ಆಧಾರ್ ನಂಬರ್ನ ನಾನು ಎಂಟ್ರಿ ಮಾಡಿದ್ದೀನಿ, ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಬೇಸಿಕಲಿ ಆಧಾರ್ ನಂಬರ್ ಏನು ರಿಜಿಸ್ಟರ್ ಆಗಿರುತ್ತೆ, it's as simple as that. Aadhaar number ಏನು ರಿಜಿಸ್ಟರ್ ಆಗಿರುತ್ತೋ ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಈಗ ನನಗೆ ಆಲ್ರೆಡಿ ಬಂದಿದೆ. ನಾನು ಆ ಒಂದು ಒ ಟಿ ಪಿನ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಸಬ್ಮಿಟ್ ಅಂತ ಕೊಡ್ತೀನಿ. ಮತ್ತೆ ಒ ಟಿ ಪಿ ಕೇಳ್ತಾ ಇದೆ, is issuing mandate ಅಂತ ಹೇಳ್ಕೊಂಡು. ಒಂದು ಸೆಕೆಂಡ್. ಹಾಂ, ಇದು I C I ಸಿಯಿಂದ ನನಗೆ ಬಂದಿರತಕ್ಕಂಥದ್ದು. ಫಸ್ಟ್ ಒ ಟಿ ಪಿ ಆಧಾರಿಂದ ಬಂತು, ಇವಾಗ I C I ಸಿಯಿಂದ ಬರ್ತಾ ಇದೆ. ಆ ಒ ಟಿ ಪಿನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ.
So mandate accepted ಈ ರೀತಿಯಾಗಿ ಡೇಟಾ ಬಂತು ಅಂತಂದರೆ ಮ್ಯಾಂಡೇಟ್ ನನ್ನ ಕಡೆಯಿಂದ ಎಕ್ಸೆಪ್ಟ್ ಆಗಿದೆ ಅಂತ ಹೇಳ್ಕೊಂಡು ಆಟೋಮೆಟಿಕಲಿ ಇದು ರೀಡೈರೆಕ್ಟ್ ಆಗಬೇಕು. ಇಲ್ಲಿ ಗಮನಿಸಿ, ಇಲ್ಲಿಗೆ ನೋಡ್ತಾ ಇರ್ಬೋದು ನೀವು, ಒನ್ ಸೆಕೆಂಡ್ ಆಯಿತು. So mandate authenticated successfully, please share your details ಅಂತ ಬಂತು. Basically your mandate registration request has been submitted, mandate will be activated within seventy two hours. So ಈ ಮ್ಯಾಂಡೇಟ್ ಏನು ನಾವು ಈ ಕ್ರಿಯೇಟ್ ಮಾಡಿದೀವೋ ನೆಕ್ಸ್ಟ್ ಸೆವೆಂಟಿ ಟೂ ಅವರ್ಸಲ್ಲಿ ಆಕ್ಟಿವೇಟ್ ಆಗುತ್ತೆ. As simple as that, one time process. Mandate ಪ್ರತಿ ಸತಿನೂ ಮಾಡಬೇಕು ಅಂತಿಲ್ಲ, ನೀವು ಒಂದು ಸತಿ ಇದನ್ನು ಸೆಟ್ ಮಾಡಿಬಿಟ್ರೆ ಸೊ ಅಪ್ರಾಕ್ಸಿಮೇಟ್ಲಿ ಈಗ ಒಂದು ಕೋಟಿ ಅಂತ ನಾವೇನಲ್ಲಿ ವ್ಯಾಲ್ಯೂ ನೋಡಿದ್ವು ಅಷ್ಟನ್ನು ನೀವು ಸೆಟ್ ಮಾಡಿಟ್ಟಿರ್ತಾರೆ. ನಿಮ್ಮ ಬ್ಯಾಂಕ್ ಅಕೌಂಟಿಂದ ನೀವು ಎಸ್ ಐ ಪಿಲಿ ಸೆಟ್ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ತಕ್ಕ ಹಾಗೆ ಅಮೌಂಟ್ ಏನಿದೆಯೋ ಅದನ್ನು ನಿಮ್ಮ ಬ್ಯಾಂಕ್ ಅಕೌಂಟಿಂದ ಡೈರೆಕ್ಟಾಗಿ ZERODHA ಅಕೌಂಟ್ಗೆ ಬಂದು ಕೂತ್ಕೊಳ್ಳುತ್ತೆ on the day of investment. So ಈ ವಿಷಯ ನಿಮ್ಗೆ ಕ್ಲಿಯರ್ ಆಗಿದೆ ಅಂತಂದರೆ ಮತ್ತೆ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಂಕ್ ಮ್ಯಾಂಡೇಟ್ ಸೆಟ್ ಆಗಿದೆ. ನಾನಿಲ್ಲಿ ಕ್ರಿಯೇಟ್ ಅಂತಕ್ಕಂಥ ಆಪ್ಷನ್ ಹಿಡಿದು ಸ್ಲೈಡ್ ಇದನ್ನು ಕೊಟ್ಟೆ ಅಂತ ಅಂದರೆ ಆಟೋಮೆಟಿಕಲಿ ನನ್ನ ಮಂತ್ಲಿ ಎಸ್ ಐ ಪಿ ಏನಿದೆಯೋ ಆನ್ ಇ ಟಿ ಎಫ್ಸ್, ನಾನು ಸೆಲೆಕ್ಟ್ ಮಾಡಿರ್ತಕ್ಕಂಥ ಇ ಟಿ ಎಫ್ಸ್ಗಳಲ್ಲೇ ಬಂದು ಕೂತ್ಕೊಳ್ಳುತ್ತೆ. ನೀವು ಗಮನಿಸ್ಬೋದು, ನೆಕ್ಸ್ಟ್ ಹನ್ನೊಂದು ದಿನದಲ್ಲಿ ಇದು ಎಕ್ಸಿಕ್ಯೂಟ್ ಆಗುತ್ತೆ, ಈ ಬಾಸ್ಕೆಟ್ ಎಕ್ಸಿಕ್ಯೂಟ್ ಆಗುತ್ತೆ. ಅಮೌಂಟಲ್ಲಿ ನಾವು ಕೊಟ್ಟಿರೋದ್ರಿಂದ ಶೇರ್ಗಳು ಏನಿದೆಯೋ ಆಟೋಮೆಟಿಕಲಿ ಕ್ಯಾಲ್ಕುಲೇಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟಿಂದ ಹಣ ನಿಮ್ಮ ಟ್ರೇಡಿಂಗ್ ಅಕೌಂಟಿಗೆ ಬರುತ್ತೆ. ಆ ಒಂದು ಅಮೌಂಟು ಡೈರೆಕ್ಟಾಗಿ ಮಾರ್ಕೆಟಲ್ಲಿ ಇನ್ವೆಸ್ಟ್ ಆಗುತ್ತೆ. On fifth of every month ಹನ್ನೊಂದು ಗಂಟೆಗೆ ಈ ಅಮೌಂಟು ಇನ್ವೆಸ್ಟ್ಮೆಂಟ್ ಆಗುತ್ತೆ. ಮಲ್ಟಿಪಲ್ ಎಸ್ ಐ ಪಿಸ್ಗಳನ್ನು ಮಾಡ್ಕೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇದೇ ರೀತಿಯೇ ನೀವು ಇಮ್ಯಾಜಿನ್ ನೀವು ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ಗಳಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀರಾ. ಈಗ ಇದು ನಾವು ಇಲ್ಲಿವರೆಗೂ ಮಾತಾಡಿದ ಇ ಟಿ ಎಫ್ಸ್ಗಳು, ಕರೆಕ್ಟಾ? ಇನ್ನೊಂದು ಸುಮ್ಮನೆ ರ್ಯಾಂಡಮ್ ಆಗಿ ಕ್ರಿಯೇಟ್ ಮಾಡ್ತೀನಿ ನಾನು ಸ್ಟಾಕ್ ಎಸ್ ಐ ಪಿ. ಸ್ಟಾಕ್ಗಳು ನಿಮ್ಗೆ ಗೊತ್ತಿದೆ, ನೀವು ಒಳ್ಳೆ ರಿಸರ್ಚ್ ಮಾಡಿ ಇಟ್ಕೊಂಡಿದ್ದೀರಾ, ನಿಮ್ಗೆ ಕಂಫರ್ಟಬಲ್ ಇರೋ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ. ಫಾರ್ ಎಕ್ಸಾಂಪಲ್ ಕೋಲ್ಪಾಲ್ ಅಂತ ಕೊಡ್ತೀನಿ ನಾನು. So Colgate company, right? So add buy ಅಂತ ಕೊಟ್ಟರೆ same process, everything remains the same. ಸದ್ಯಕ್ಕೆ ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರು ರೂಪಾಯಿ ಒಂದು ಶೇರಿಗೆ ನಡೀತಾ ಇರತಕ್ಕಂಥದ್ದು. ಅಮೌಂಟ್ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಒಂದು ಐದು ಸಾವಿರ ಅಂತಂದರೆ ಒಂದು ಕ್ವಾಂಟಿಟಿ ಮಾತ್ರ ನಿಮಗೆ ಬರುತ್ತೆ. ಸೊ ಹಾಗಾಗಿ ಬೆಟರ್ ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಬೆಟರ್. ಬಟ್ ಸ್ಟಾಕು ನೀವು ಮಾಡಬೇಕು ಅಂತಂದರೆ ಜಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನಾನು, ಆ್ಯಡ್ ಬೈ ಅಂತ ಕೊಡ್ತೀನಿ ನಾನು. ಇಲ್ಲಿ ಕೊಟ್ಟರೆ ಸೊ ನಮ್ಮ ಸ್ಟಾಕ್ದು ಏನಿದೆಯೋ ಬಾಸ್ಕೆಟ್ ಕ್ರಿಯೇಟ್ ಆಗಿದೆ. ಸಿಮಿಲರ್ಲಿ ಮತ್ತೆ ಇಲ್ಲಿ ಎಸ್ ಐ ಪಿಗೆ ಹೋಗ್ತೀನಿ, ನ್ಯೂ ಎಸ್ ಐ ಪಿ ಅಂತ ಕೊಡ್ತೀನಿ, ಸ್ಟಾಕ್ ಎಸ್ ಐ ಪಿ ಅಂತ ಎಸ್ ಐ ಪಿಗೆ ನೇಮ್ ಕೊಟ್ಟೆ, ಸ್ಟಾಕ್ ಎಸ್ ಐ ಪಿ ಅನ್ನೋದನ್ನು ಕ್ಲಿಕ್ ಮಾಡಿಕೊಂಡೆ. ಮೊಬೈಲಲ್ಲೇ ಮಾಡ್ತಾ ಇರ್ತಕ್ಕಂಥದ್ದು. ಆನ್ ಫಿಫ್ತ್ ಇದೆ, ಫಿಫ್ತು ಸಿಕ್ಸ್ತು ನಿಮ್ಮ ಒಂದು ಕಂಫರ್ಟಬಿಲಿಟಿ ಮೇಲೆ ಫಿಫ್ತ್ ಅಂತ ಕೊಡ್ತೀನಿ ನಾನು. ಅರೌಂಡ್ ಲೆವೆನ್ ಓ ಕ್ಲಾಕಿಗೆ ಮಾರ್ನಿಂಗ್ ಈ ಒಂದು ಎಸ್ ಐ ಪಿನ ಬೈ ಮಾಡಪ್ಪ, ಅಥವಾ ಓಕೆ ಇದು ಹನ್ನೊಂದು ಗಂಟೆಗೆ ಆಗಲ್ಲ, ಹನ್ನೊಂದುವರೆಗೆ ಅಂತ ಕೊಡೋಣ, ಜಸ್ಟ್ ಎಕ್ಸಾಂಪಲ್, because ಆವತ್ತಿನ ದಿನಾನೇ ಅಂತ ನೀವು ಕೊಟ್ಟಿದ್ದೀರಾ ಅಂತಂದರೆ ಸೇಮ್ ಟೈಮ್ಗೆ multiple S I Ps execute ಆಗಲ್ಲ ಇದು. ಸೊ ಹಾಗಾಗಿ ಇದು ಆಗ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಟೈಮ್ ವೇರಿಯೇಷನು ಡೇಟ್ ವೇರಿಯೇಷನ್ ಇಟ್ಕೊಂಡು ನೀವು ಮಲ್ಟಿಪಲ್ ಎಸ್ ಐ ಪಿಸ್ಗಳನ್ನು ಐದರ್ ಸ್ಟಾಕ್ಸ್ಗಳಲ್ಲಿ ಅಥವಾ ಇ ಟಿ ಎಫ್ಸ್ಗಳಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಸೊ ಇದು ಕ್ರಿಯೇಟ್ ಆಗಿದೆ ಅಂತಂದರೆ on that day automatically execute ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಿಂದ ಹಣನೂ ಕೂಡ ಆಟೋಮೆಟಿಕಲಿ ಟ್ರಾನ್ಸ್ಫರ್ ಆಗುತ್ತೆ, because mandate ನೀವು ಕ್ರಿಯೇಟ್ ಮಾಡಿರ್ತೀರ, ಕರೆಕ್ಟಾ? ಸಪೋಸ್ ನಿಮಗೆ ಬೇಡಪ್ಪ, ಈಗ ಸ್ಟಾಕ್ ಎಸ್ ಐ ಪಿ ಬೇಡ ಅಂತ ಅನಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ಇವಾಗ.
ಐದರ್ ನೀವು ಪಾಸ್ ಮಾಡ್ಬೋದು. ಪಾಸ್ ಅಂತ ಕೊಟ್ಟರೇನು ಆ ಡೇಟ್ಗೆ ಎಕ್ಸಿಕ್ಯೂಟ್ ಆಗಲ್ಲ. It's as simple as that. Suppose ಇಲ್ಲಪ್ಪ ನಾನು ನೆಕ್ಸ್ಟ್ ಮಂತ್ ಇನ್ವೆಸ್ಟ್ ಮಾಡಲ್ಲ, ಪಾಸ್ ಮಾಡ್ತೀನಿ ಅಂದರೆ ಪಾಸ್ ಮಾಡ್ಬೋದು. ಇಲ್ಲಪ್ಪ ರೆಸ್ಯೂಮ್ ಮಾಡ್ತೀನಿ ನಾನು ಅಂದ್ರೆ ಮತ್ತೆ ಆಟೋಮೆಟಿಕ್ಲಿ ನೋಡಿ ಆಕ್ಟಿವ್ ಅಂತ ಏನಿದೆಯೋ ಆಕ್ಟಿವ್ ಸ್ಟೇಟಸ್ ಕಾಣುತ್ತೆ. ಆಕ್ಟಿವ್ ಇದೆ ಅಂತಂದರೆ ನೆಕ್ಸ್ಟ್ ಬರೋ ದಿನದಲ್ಲಿ ಇದು ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಅರ್ಥ. It's as simple as that. ಇದರ ಮೇಲೆ ಮತ್ತೆ ಕ್ಲಿಕ್ ಮಾಡ್ತೀನಿ ನಾನು. ನೀವು ಎಡಿಟ್ ಮಾಡ್ಕೊಳ್ಬೋದು ಯಾವ ಒಂದು ಬಾಸ್ಕೆಟ್ ಅಂತ. ಸಪೋಸ್ ಬಾಸ್ಕೆಟಲ್ಲಿ ಹೊಸ ಒಂದು ಇ ಟಿ ಎಫ್ನ ಇನ್ವೆಸ್ಟ್ ಮಾಡಬೇಕು ಆ ಒಂದು ಬಾಸ್ಕೆಟಲ್ಲಿ ಅಂತಂದರೆ ಬಾಸ್ಕೆಟ್ಸ್ನ ಮಾಡಿಫೈ ಮಾಡ್ಕೋಬೋದು ನೀವು. ಇಲ್ಲಿದೆ ನೋಡಿ, ಬಾಸ್ಕೆಟ್ ಕೊಟ್ಟು ಆ ಬಾಸ್ಕೆಟಲ್ಲಿ ಹೊಸ ಸ್ಟಾಕ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಬೋದು, right? Option is up to you. ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡಿಫೈ ಮಾಡ್ಕೋಬೋದು, ನಿಮ್ಮ ಒಂದು ಕಂಫರ್ಟಬಲ್ಲು. ಬಟ್ ಯಾವ ರೀತಿ ನೀವು ಮಾಡ್ತೀರ ಅನ್ನೋದು ನಿಮ್ಮ ಒಂದು ಇಂಟೆನ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ, ಹಾಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಆಪ್ಷನ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸಪೋಸ್ ಇಲ್ಲಪ್ಪ ನನಗೆ ಬೇಡಕ್ಕೆ ಬೇಡ ಇದು ಅಂತಂದರೆ ಡಿಲೀಟ್ ಮಾಡ್ಬೋದು ನೀವು, right? Delete S I P ಅಂತ ಕೊಡ್ತೀನಿ ನಾನು, ಡಿಲೀಟ್ ಆಯಿತು, right? Only one S I P, monthly active S I P ಇವಾಗ ಉಳ್ಕೊಂಡಿರ್ತಕ್ಕಂಥದ್ದು. ಇದ್ರ ಪ್ರಕಾರ ಹತ್ತು ಸಾವಿರ ರೂಪಾಯಿ ಅಷ್ಟು ಅಮೌಂಟು ಇದರಲ್ಲಿರ್ತಕ್ಕಂತಹ ಮೂರು ಇ ಟಿ ಎಫ್ಸ್ಗಳು ಯಾವುದದು? ಸೊ ಇಲ್ಲಿದೆ ನೋಡಿ, ನಾವು ಕ್ರಿಯೇಟ್ ಮಾಡಿದ್ವಲ್ಲ ಮೂರು Nifty Vs Gold Vs M O Value ಅಂತಕ್ಕಂಥ ಇ ಟಿ ಎಫ್ಸ್ಗಳಿಗೆ ಆಟೋಮೆಟಿಕಲಿ ಮಂತ್ ಆನ್ ಮಂತು ನನ್ನ ಬ್ಯಾಂಕ್ ಅಕೌಂಟಿಂದ ಅಮೌಂಟು ಟ್ರೇಡಿಂಗ್ ಅಕೌಂಟಿಗೆ ಬರುತ್ತೆ. ಟ್ರೇಡಿಂಗ್ ಅಕೌಂಟಲ್ಲಿರೋ ಅಮೌಂಟಿಂದ ಈ ಒಂದು ಬಾಸ್ಕೆಟ್ ಎಕ್ಸಿಕ್ಯೂಟ್ ಆಗುತ್ತೆ on the day of selected date. So ಐದನೇ ತಾರೀಕು ಹನ್ನೊಂದು ಗಂಟೆಗೆ ಎಕ್ಸಿಕ್ಯೂಟ್ ಆಗುತ್ತೆ. Moral of this video is very simple. ಒಂದು, ಮ್ಯೂಚುವಲ್ ಫಂಡ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ E T Fs are the better option long ಟರ್ಮಲ್ಲಿ. And ಸುಮಾರು ಜನ ಕೇಳಿದ್ರಿ ನನಗೆ ಇದನ್ನು, ಸರ್ ಇದರಲ್ಲಿ ಬಂದಿರೋ ಗ್ರೋತ್ ಗ್ರೋತ್ ನಮಗೆ ಆ್ಯಡ್ ಆಗುತ್ತಾ, ಅಂದರೆ ನಮಗೀಗ ಡಿವಿಡೆಂಡ್ಸ್ಗಳು ಬರ್ತಾ ಇರುತ್ತೆ ಸ್ಟಾಕ್ಸ್ಗಳಿಂದ ಅಥವಾ ಬೋನಸ್ಗಳು ಬರುತ್ತೆ, ಅದೆಲ್ಲ ಎಲ್ಲೋಗುತ್ತೆ ಸರ್? ಬೆಲೆಯಲ್ಲೇ ಅಡ್ಜಸ್ಟ್ ಆಗುತ್ತೆ, ಅಂದರೆ ಇ ಟಿ ಎಫಿನ ಬೆಲೆಯಲ್ಲೇ ಅಡ್ಜಸ್ಟ್ ಆಗುತ್ತೆ. ಸೊ ಹಾಗಾಗಿ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಮ್ಯೂಚುವಲ್ ಫಂಡ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋಸ್ಗಳನ್ನು ನೀವು ಈ ರೀತಿಯಂಥ ಇ ಟಿ ಎಫ್ಸ್ಗಳಿಗೆ ಕೊಡ್ತೀರಾ. ಹಾಗಾಗಿ ಜಾಸ್ತಿ ಒಂದು ಬೆನಿಫಿಟ್ ಏನಿದೆಯೋ ಇನ್ವೆಸ್ಟರ್ಸ್ ಕಡೆ ದೃಷ್ಟಿಕೋನದನ್ನು ನೋಡ್ತೀವಿ ಅಂತಂದರೆ ನಿಮಗೆ ಜಾಸ್ತಿ ಬೆನಿಫಿಟ್ ಇರುತ್ತೆ ಈ ರೀತಿಯಂತಹ ಒಂದು ಇನ್ವೆಸ್ಟ್ಮೆಂಟ್ಸ್ಗಳನ್ನ ನೀವು ಲಾಂಗ್ ಟರ್ಮಲ್ಲಿ ಪ್ಲಾನ್ ಮಾಡ್ಕೊಳ್ಳೋದ್ರ ಮೂಲಕ. But only disadvantage, this is very important, ಒಂದು ಯೂನಿಟ್ಸ್ಗಳಲ್ಲಿ ನೀವು ಬೈ ಮಾಡೋಕ್ಕಾಗಲ್ಲ ಇದನ್ನು, ಲೈಕ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಮಾಡಿರೋ ಥರ. ಇನ್ನೊಂದು ಎಸ್ ಡಬ್ಲ್ಯೂ ಪಿ ಅಂತ ಹೇಳ್ತೀವಲ್ವ ನಾವು, systematic withdrawal plan, month on month ನನಗೆ ಇಷ್ಟು ಅಮೌಂಟ್ ಬಂದ್ಬಿಡ್ಲಪ್ಪ, ನಾನು ಒಂದು ಕಡೆಗೆ ಇನ್ವೆಸ್ಟ್ ಮಾಡ್ತೀನಿ ಅದರಿಂದ ಬಂದ್ಬಿಡ್ಲಿ, ಲಾಸ್ಟಲ್ಲೂ ಮಾತಾಡಿದ್ವಿ ನೋಡಿ. ಆ ರೀತಿ ಅಂತ ಎಸ್ ಡಬ್ಲ್ಯೂ ಪಿ ಎಲ್ಲ ಪ್ಲಾನ್ ಮಾಡ್ಕೊಳ್ತೀರಾ ಅಂತಂದರೆ mutual funds, ಅದರಲ್ಲೂ ಸ್ಪೆಸಿಫಿಕಲಿ ಪ್ಯಾಸಿವ್ mutual funds ಅಂತ ಹೇಳ್ತಾರೆ. ಅಂದರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಆಕ್ಟಿವ್ ಆಗಿ ಅವ್ರೇನು ಮ್ಯಾನೇಜ್ ಮಾಡೋಕೆ ಹೋಗಲ್ಲ, ಏನಿದೆಯೋ ಅದನ್ನು ಕಾಪಿ ಪೇಸ್ಟ್ ಮಾಡ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಿಗೆ index funds ಅಥವಾ ಪ್ಯಾಸಿವ್ ಫಂಡ್ಸ್ ಅಂತ ಹೇಳ್ತಾರೆ. ಆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಆಕ್ಟಿವ್ ಮ್ಯೂಚುವಲ್ ಫಂಡ್ಸ್ಗಳೇನಿದೆಯೋ definitely not a better options ಅಂತ ಹೇಳ್ಬೋದು ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಪ್ರಕಾರ ನಾವು ನೋಡ್ತೀವಿ ಅಂದರೆ. ಆ್ಯಂಡ್ ಪ್ರೋಸೆಸ್ ಆಟೋಮೆಟಿಕ್ ಮಾಡಲಿಕ್ಕೆ ಪ್ರಯತ್ನ ಪಡಿ, because usually ನಮ್ಗೆ ಏನಾಗುತ್ತೆ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಜಾಸ್ತಿ ನಾವೇ ಎಲ್ಲ ಮಾಡ್ಕೊಂಡು ಕೂತ್ಕೋಬೇಕು ಅನ್ನೋದು ಸ್ವಲ್ಪ ಸೋಂಬೇರಿಗಳು ನಾವೆಲ್ಲ ಗೊತ್ತಲ್ವಾ. ಸೊ ಹಾಗಾಗಿ ಆಟೋಮೆಟಿಕ್ ಆಪ್ಷನ್ಸ್ಗಳಿದೆ, ಅದನ್ನು ಯೂಸ್ ಮಾಡಿಕೊಂಡು ಎಫೆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ ಲಾಂಗರ್ ಟರ್ಮ್ ಡ್ಯೂರೇಷನ್ಗೆ ನಾವು ನೋಡ್ತೀವಿ ಅಂದರೆ. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಕಂಪ್ಲೀಟ್ ಮಾಹಿತಿ ನಿಮಗೆ ವ್ಯಾಲ್ಯೂಬಲ್ ಅಂತ ಅನ್ಸಿದ್ರೆ, ಇಲ್ಲಿವರೆಗೂ ನೋಡಿ ನೀವು ವ್ಯಾಲ್ಯೂಬಲ್ ಅಂತ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ಸುಮಾರು ಜನ ಇನ್ನೂ ಕೂಡ ಹೈಯರ್ ಎಕ್ಸ್ಪೆನ್ಸ್ ರೇಷಿಯೋಸ್ಗಳನ್ನ ಕೊಡೋದ್ರ ಮೂಲಕ ಅಮೌಂಟನ್ನು ಕಳ್ಕೊಳ್ತಾ ಇದ್ದಾರೆ. ಲಾಂಗ್ ಟರ್ಮಲ್ಲಿ ಅವ್ರಿಗೂ ಕೂಡ ಇದರಿಂದ ಒಂದು ಬೆನಿಫಿಟ್ ಆಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ. ದಯವಿಟ್ಟು ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ಯಾವುದೇ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದ್ರೆ ಹಣ ನಿಮ್ಮದು, ರಿಸ್ಕ್ ನಿಮ್ಮದು. ಸೊ ಹಾಗಾಗಿ ಪ್ರಾಪರ್ ಆಗಿ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.